ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ಪತ್ರಿಕಾಗೋಷ್ಠಿ ಕರೆಯಲು ಕಾರಣ ಏನಪ್ಪಾ ಅಂತಂದ್ರೆ, 27/6/2025ರಂದು ಆಳಂದ ತಾಲೂಕಿನ ಕಿಣ್ಣಿ ಸುಲ್ತಾನ್ ಗ್ರಾಮದಲ್ಲಿ ಸುಮಾರು ಮಧ್ಯಾಹ್ನ 2:30 ಗಂಟೆಗೆ ಚೌರಿಕ್ ಸಮಾಜದ ಅಂಗಡಿಗೆ ದಲಿತ ಸಮಾಜದ ಒಂದು ವಿದ್ಯಾರ್ಥಿಗಳು ನಮ್ಮ ಕಟಿಂಗ್ ಮಾಡಬೇಕಂತ ಕೇಳ್ಕೊಂಡು ಹೋದಾಗ ನಿರಾಕರಣೆ ಮಾಡಿದ್ದಾರೆ. ಅದರ ಆ ಗ್ರಾಮದ ಕಿಣ್ಣಿ ಸುಲ್ತಾನ್ ಗ್ರಾಮದ ಯುವ ಮುಖಂಡರು ಮಲ್ಲಿಕಾರ್ಜುನ ಶೃಂಗೇರಿ ಅವರು ನಮ್ಮ ವಿದ್ಯಾರ್ಥಿಗಳಿಗೆ ಕಟಿಂಗ್ ಯಾಕೆ ಮಾಡಲ್ಲ, ಇದಕ್ಕೆ ಕಾರಣ ಏನು ಅಂತ ಪ್ರಶ್ನೆ ಮಾಡಿದಾಗ, ಇಲ್ಲಿಲ್ಲ, ಕಾರಣ ನಾವು ಹೇಳಲ್ಲ, ಮಾಡಲ್ಲ ಅಂತಂದರೆ ಮಾಡಲ್ಲ ಅಂತಕ್ಕಂಥದ್ದು ಒಂದು ಭಾಳ ಉದ್ದಟದಿಂದ ಮಾತಾಡಿದ್ದಾರೆ. ಅದು ಆಯಿತು. ಅದಾದಮೇಲೆ ನಮ್ಮ ಅಂಬೇಡ್ಕರ್ ಸೇವಾ ಸಮಿತಿ ಯುವ ಘಟಕದ ಅಧ್ಯಕ್ಷರಾದಂಥ ಇವರು ಏನು ನಮ್ಮ NK Arjun ಅಂತ ಇದ್ದಾರೆ, ಅವರು ಫೇಸ್ಬುಕ್ಕಲ್ಲಿ ಆ ವಿಡಿಯೋವನ್ನು ಅಪ್ಲೋಡ್ ಮಾಡಿದ್ದಾರೆ. ಆ ವಿಡಿಯೋ ಅಪ್ಲೋಡ್ ಮಾಡಿದಾಗ ಇಡೀ ರಾಜ್ಯ ತುಂಬದೆಲ್ಲ ಮತ್ತು ಜಿಲ್ಲೆ ತುಂಬ ಎಲ್ಲ ಅದು ವೈರಲ್ ಆಗಿದೆ. ವೈರಲ್ ಆದಾಗ ಎಲ್ಲ ಪೊಲೀಸ್ ಇಲಾಖೆದವರಾಗಿರ್ಬೋದು, ಇವತ್ತು ತಹಸೀಲ್ದಾರ್ ಅವರಾಗಿರ್ಬೋದು, ಮತ್ತು ನಮ್ಮ ಸಮಾಜ ಕಲ್ಯಾಣ ಅಧಿಕಾರಿಗಳು ಎಲ್ಲ ಎಚ್ಚೆತ್ತುಕೊಂಡಿದ್ದಾರೆ, ಅದೆಲ್ಲ ಗಮನಿಸಿದ್ದಾರೆ. ಆದರೆ ಇಲ್ಲಿ ದುರಂತ ಏನಪ್ಪ ಅಂತಂದರೆ, ಅವತ್ತು ಪೊಲೀಸ್ ಅಧಿಕಾರಿಗಳು ನಮ್ಮ ಶರಣಬಸಪ್ಪ ಕೂಡ್ಲಾ ಸಾಹೇಬರು ಕಿಣ್ಣಿ ಸುಲ್ತಾನ್ ಗ್ರಾಮಕ್ಕೆ ಭೇಟಿ ಕೊಟ್ಟು ಅಲ್ಲಿ ಏನು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ಆ ಗ್ರಾಮದವರಿಗೆ ಬನ್ನಿ ಕಂಪ್ಲೇಂಟ್ ಕೊಡಿ, ನಾವು ಇದನ್ನು ಕಂಪ್ಲೇಂಟ್ ತೊಗೋತೀವಿ ಅಂತಕ್ಕಂಥದ್ದು ಹೇಳಿ, ಅವತ್ತು ನಾನು ಕೂಡ ಅದೇ ಜಾಗದಲ್ಲಿ ಇದ್ದೆ. ಒಂದು 3-4 ಹುಡುಗರನ್ನ ಅವರು ವೆಹಿಕಲಲ್ಲಿ ಕರ್ಕೊಂಡೊಯ್ದು ಅಲ್ಲಿ ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿಕೊಂಡು FIR ಮಾಡಿದ್ರು. ಈಗ ಅಟ್ರಾಸಿಟಿ ಆ್ಯಕ್ಟ್ FIR ಮಾಡುವಾಗ ಆ ಅಟ್ರಾಸಿಟಿ ಆ್ಯಕ್ಟಲ್ಲಿ ಯಾವ್ಯಾವ ಆ್ಯಕ್ಟ್ ಹಾಕಬೇಕು ಮತ್ತು ಇದು ಜಾತಿ ನಿಂದೇನು, ಒಂದು ಕಟಿಂಗ್ ಸೆಲೂನ್ ಮಾಡಲ್ಲತ್ತಂದ್ರೆ ಇದು ಜಾತಿ ನಿಂದನೆ, ಎಲ್ಲರಿಗೆ ಮಾಡಿಬಿಟ್ಟು ನಮಗೆ ಮಾಡಲ್ಲತ್ತಂದ್ರೆ ಇದು ಜಾತಿ ನಿಂದನೆ ಇಲ್ಲ, ಮತ್ತೆ ಇನ್ನೇನು ನಾವು ದುಡ್ಡು ಕೊಡಲ್ವಾ? ಅವರು DSP ಅವರ ಒಂದು ಮಾರ್ಗದರ್ಶನದ ಮೇರೆಗೆ ಅಲ್ಲಿ ಅಟ್ರಾಸಿಟಿ ಆ್ಯಕ್ಟ್ ಅಲ್ಲಿ ರಿಜಿಸ್ಟರ್ ಮಾಡಿ FIR ಮಾಡಿ FIR ಅವತ್ತು ಕೊಟ್ಟಿದ್ದಾರೆ. NK Arjun ಅವರು ಕೂಡ ಸ್ಥಳಕ್ಕೆ ಧಾವಿಸಿ ಅಲ್ಲಿ ಹೋಗ್ಯಾರ. ಅದು ಅಟ್ರಾಸಿಟಿ ಆ್ಯಕ್ಟ್ FIR ಆಗಿಬಿಟ್ಟು ಒಂದೇ ದಿನದಲ್ಲಿ ಜೈಲಿಗೆ ಕಳಿಸಿ ಆರೋಪಿಯನ್ನ ಮತ್ತೆ ಬಿಡುಗಡೆ ಮಾಡಿದ್ದಾರೆ. ನಮ್ಮ ಪ್ರಶ್ನೆ ಇಷ್ಟೇ, ಅಟ್ರಾಸಿಟಿ ಆ್ಯಕ್ಟ್ ಅಂದರೆ ಈ ದೇಶದಲ್ಲಿ ಯಾವ ರೀತಿ ಇದೆ ಅಂತಕ್ಕಂಥದ್ದು ಇಡೀ ದೇಶದ ಜನರಿಗೆ ಗೊತ್ತಿದೆ. ಆದರೆ ತಾವು ಪೊಲೀಸ್ ಅಧಿಕಾರಿಗಳು ಅಲ್ಲಿ ಏನಾಗಿದೆ ಅಂತಕ್ಕಂಥದ್ದು ಕೂಡ ತಮ್ಮ ಗಮನಕ್ಕಿದೆ, ಯಾವ್ಯಾವ ಸೆಕ್ಷನ್ ಹಾಕ್ಬೇಕಂತಕ್ಕಂಥದ್ದು ತಮಗೆ ಅಧಿಕಾರ ಇದೆ. ಆದರೆ ಕಾಟಾಚಾರಕ್ಕೆ ಮಾತ್ರ ಒಂದು ಸೆಕ್ಷನ್ ಅಲ್ಲಿ ಹಾಕ್ಬಿಟ್ಟು ಎರಡನೇ ದಿನಕ್ಕೆ ಆರೋಪಿಯನ್ನ ಬಿಡುಗಡೆ ಮಾಡ್ತೀರಿ, ಅದು ಕೋರ್ಟ್ ಮುಖಾಂತರ ಬಿಡುಗಡೆ ಮಾಡಿದ್ರೆ ಅದೊಂದು ಪ್ರಶ್ನೆ. ಆದರೆ ಸಮಾಜಕ್ಕೆ ಯಾವ ರೀತಿ ಇದು ಸಂದೇಶ ಹೋಗ್ತದೆ? ಏ ನಡಿಯಪ್ಪ, ಕಿಣ್ಣಿ ಸುಲ್ತಾನ್ ಗ್ರಾಮದಲ್ಲಿ ಕಟಿಂಗ್ ಮಾಡ್ಲತ್ತಾಳ ಅವರೆಲ್ಲ ದಲಿತ ಸಮಾಜದವ್ರು ಹೋಗಿ ಕೇಸ್ ಮಾಡಿಬಿಟ್ರು. ಒಂದಿನ ಒಂದೇ ಜೈಲ್ದಾಗ ಇಟ್ಕೊಂಡು ಎರಡನೇ ದಿನಕ್ಕೆ ಬೇಲ್ ತೊಗೊಂಡು ಹೊರಗಡೆ ಬಂದೆ, ಅವ್ರೇನ್ ಮಾಡ್ತಾರ ಅಂತಕ್ಕಂಥದ್ದು ಇದು ಬಹಳ ಒಂದು ಕೆಟ್ಟ ಸಂದೇಶ ಸಮಾಜದಲ್ಲಿ ಹೋಗ್ತದ. ಅದಕ್ಕಾಗಿ ದಯಮಾಡಿ ಇವತ್ತು ಕಿಣ್ಣಿ ಸುಲ್ತಾನದ ಸುಮಾರು 25-30 ಯುವಕರು ಕಲಬುರಗಿ ಜಿಲ್ಲಾಕ್ಕೆ ಬಂದು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಕೊಡೋದ್ರ ಜೊತೆಗೆ ಈ ಗ್ರಾಮದಲ್ಲಿ ಏನೇನು ನಡೆದಿದೆ ಬಹಳ ಸವಿಸ್ತಾರವಾಗಿ ಅವ್ರ ಜೊತೆ ಮಾತಾಡಿದರೆ, ಅದ್ರ ಜೊತೆಗೆ ನಮ್ಮ SP ಅವರು ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಗಮನಕ್ಕೆ ತಂದು ಅಲ್ಲಿ ಏನೇನಾಗಿದೆ ಅಂತಕ್ಕಂಥದ್ದು ಬಹಳ ಸವಿಸ್ತಾರವಾಗಿ ಮಾತಾಡಿ ಮತ್ತು JD ಅವರಿಗೂ ಭೇಟಿಯಾಗಿ ಮಾತಾಡಿ ಎಲ್ಲ ಮಾಡಿದ್ದಾರೆ. ಈಗ ಅದಕ್ಕೊಂದು ಮೀಟಿಂಗ್ ಅರೇಂಜ್ಮೆಂಟ್ ಮಾಡಿ ಮೀಟಿಂಗ್ ಕರೆದು ಅದು ಏನದ ನಾನು ಅಧಿಕಾರಿಗಳನ್ನ ಸ್ಪಾಟಿಗೆ ಕಳಿಸಿ ಮತ್ತೊಮ್ಮೆ ತನಿಖೆ ಮಾಡ್ತೀನಿ ಅಂತಕ್ಕಂಥದ್ದು ಜಿಲ್ಲಾಧಿಕಾರಿಗಳು ಭರವಸೆ ನೀಡಿದ್ದಾರೆ. ಈ ಒಂದ್ ವೇಳೆ ಈಗ ನಾವು ಎಲ್ಲರಿಗೂ ಮೆಮೊರನ್ನು ಕೊಟ್ಟಾಯ್ತು, ಅವ್ರ ಮೇಲೆ ಕೇಸ್ ಆಯ್ತು, ಆರೋಪಿ ಬಿಡುಗಡೆ ಆಯ್ತು, ಆರೋಪಿ ಬಿಡುಗಡೆ ಆಗಿ ಮತ್ತೆ ಗ್ರಾಮದಲ್ಲಿ ಬಂದು ಈಗ ಒಂದು ಓಡಾಟ ಮಾಡೋದು ಮತ್ತು ಶಾಪ್ ಓಪನ್ ಮಾಡಲ್ಲ, ಈ ರೀತಿ ಬಹಳ ಒಂದು ಭಯಂಕರ ವಾತಾವರಣದ ಒಂದು ಇದು ಆಗಿದೆ. ಅದಕ್ಕಾಗಿ ಇವತ್ತು ನಾವು ಇವತ್ತು ಮೆಮೊರನ್ನು ಕೊಟ್ಟು ನಾವು ನೋಡ್ತೀವಿ, ಒಂದು 3-4 ದಿನ ನಾವು ಕಾಯ್ದು ನೋಡ್ತೀವಿ. ಈಗ ವರಿಷ್ಠರುಗಳಿಗೆ ಜಿಲ್ಲಾ ಅಧಿಕಾರಿಗಳಿಗೆ ನಾವು ಏನು ಕೊಟ್ಟಿದ್ವಿ, ಎಲ್ಲ ಒಂದು ಅಥವಾ ಹೈಯರ್ ಅಥಾರಿಟಿ ಕೊಟ್ಟಿದ್ವಿ, ಅವ್ರು ಏನ್ ಕ್ರಮ ಜರುಗಿಸ್ತಾರೆ ಅಂತಕ್ಕಂಥದ್ದು ಇವತ್ತು ನಿರೀಕ್ಷೆಯಲ್ಲಿದ್ದೀವಿ. ಒಂದು ವೇಳೆ ಇವರು ಹೈಯರ್ ಅಥಾರಿಟಿದವರು ಕೂಡ ಇದಕ್ಕೆ ಸ್ಪಂದಿಸಿ ಕಾನೂನು ಕ್ರಮ ತಗೊಳ್ಳಿತ್ತಂದ್ರೆ ಬರ್ತಕ್ಕಂಥ ದಿನಗಳಲ್ಲಿ ಕಿಣ್ಣಿ ಸುಲ್ತಾನಿಂದ ಆಳಂದ್ ಪೊಲೀಸ್ ಸ್ಟೇಷನ್ವರೆಗೆ ಜಾಥಾ, ಒಂದು ಜಾಥಾ ನಡಿಗೆ ಮಾಡೋದ್ರ ಮುಖಾಂತರ ಆಳಂದ್ ಪೊಲೀಸ್ ಠಾಣೆಗೆ ಮುತ್ತಿಗೆ ಹಾಕ್ತಕ್ಕಂಥ ಹೋರಾಟವನ್ನು ನಾವು ಇಡೀ ಎಲ್ಲ ಪ್ರಗತಿಪರ ಚಿಂತಕರು, ಹೋರಾಟಗಾರರು, ರೈತಪರ ಹೋರಾಟಗಾರರು, ಅಲ್ಪಸಂಖ್ಯಾತ ಪರ ಹೋರಾಟಗಾರರು ಎಲ್ಲರೂ ಸೇರಿ ನಾವು ಈ ಒಂದು ಹೋರಾಟ ರೂಪಿಸ್ತೀವಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ ನಾನು ಇಷ್ಟಪಡ್ತೀನಿ. ನನ್ನ ಹೆಸರು ಮಹಾದೇವ್ ಎಸ್ ಕಾಂಬಳೆ, ಸಾಮಾಜಿಕ ಹೋರಾಟಗಾರ ಅಂತ.